ಎಸ್, ಇದು ರಾಜ್ಯ ರಾಜಕಾರಣದ ಸ್ಫೋಟಕ ಸುದ್ದಿ ವೀಕ್ಷಕರೇ. ಸಂಪುಟ ಸರ್ಜರಿ ಮಾಡ್ತಾರಾ ಸಿಎಂ ಸಿದ್ದರಾಮಯ್ಯ? ಸಂಪುಟ ಪುನರ್ರಚನೆಗೆ ಸಿಎಂ ಸಿದ್ದರಾಮಯ್ಯನವರು ಚಿಂತನೆಯನ್ನ ನಡೆಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಯಾರಿಗೆಲ್ಲ ಕೋಕ್, ಯಾರೆಲ್ಲ ಇನ್ನಾಗ್ತಾರೆ? ಹೊಸಪೇಟೆ ಸಮಾವೇಶದ ನಂತರ ಸಂಪುಟ ಸರ್ಜರಿ ನಡೀತಾ ಇದೆ. ಕೆಲವರನ್ನ ಕೈಬಿಟ್ಟು ಹೊಸಬರಿಗೆ ಮಣೆ ಹಾಕುವ ಬಗ್ಗೆ ಚರ್ಚೆಗಳಾಗ್ತಾ ಇದೆ. ಎರಡೂವರೆ ವರ್ಷದ ನಂತರ ಸಂಪುಟ ಪುನರ್ರಚನೆ ಅನ್ನುವ ಮಾತಿತ್ತು. ಆದರೆ ಈಗಲೇ ಸಂಪುಟ ಪುನರ್ರಚನೆಯಾಗುವಂತಹ ಎಲ್ಲ ಸಂಭವ ಇದೆ. ಹೈಕಮಾಂಡ್ ಕೂಡ ಇದ್ರ ಬಗ್ಗೆ ಸುಳಿವನ್ನ ಕೊಟ್ಟಿದೆ. ಈಗ ಎರಡು ವರ್ಷ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ಸಂಪುಟ ಪುನರ್ರಚನೆಗೆ ರಾಜ್ಯ ಸರ್ಕಾರದಲ್ಲಿ ಒಳಗೊಳಗೆ ಸರ್ಕಸ್ ನಡೀತಾ ಇದೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಸಚಿವ ಸ್ಥಾನವನ್ನ ಕಳೆದುಕೊಳ್ಳುವಂತಹ ಆತಂಕದಲ್ಲಿದ್ದಾರಾ ಆ ಒಂದಷ್ಟು ನಾಯಕರು ಅನ್ನುವ ಪ್ರಶ್ನೆ ಕಾಡ್ತಾ ಇದೆ. ನೆನ್ ಮೊನ್ನೆ ಅಂದ್ರೆ ಮೇ ಇಪ್ಪತ್ತಕ್ಕೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷ ಪೂರೈಸಿದೆ. ಸೊ ಎರಡು ವರ್ಷಗಳ ಸಾಧನಾ ಸಮಾವೇಶವನ್ನ ಕಾಂಗ್ರೆಸ್ ಸರ್ಕಾರ ಹೊಸಪೇಟೆಯಲ್ಲಿ ನಡೆಸಿತು. ಅದಾದ ಮೇಲೆ ಒಂದಷ್ಟು ಚರ್ಚೆಗಳು ಶುರುವಾಯಿತು. ರಾಜ್ಯ ಸರ್ಕಾರದ ಸಂಪುಟಕ್ಕೆ ಒಂದಷ್ಟು ಸರ್ಜರಿಗಳಾಗ್ತವೆ, ಒಂದಷ್ಟು ಪುನರಚನೆಗಳಾಗ್ತವೆ, ಒಂದಷ್ಟು ಜನ ಸಚಿವರು ತಮ್ಮ ಸ್ಥಾನವನ್ನ ಕಳೆದುಕೊಳ್ತಾರೆ ಅನ್ನುವ ರೀತಿಯಲ್ಲಿ ಒಂದಷ್ಟು ಚರ್ಚೆಗಳು ಶುರು ಶುರುವಾಗಿತ್ತು. ಆದರೆ ಈಗ ಅಂತಿಮವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾರ್ಕ್ಸ್ ಕಾರ್ಡನ್ನ ಇಟ್ಕೊಂಡು, ಅವರ ವ್ಯಾಲಿಡೇಷನ್ ಪತ್ರವನ್ನ ಇಟ್ಕೊಂಡು, ಯಾರ್ಯಾರು ಯಾವ ಯಾವ ರೀತಿಯಾಗಿ ತಮ್ಮ ಒಂದು ಖಾತೆಯನ್ನ, ತಮ್ಮ ಇಲಾಖೆಯನ್ನ ನಿಭಾಯಿಸಿದ್ದಾರೆ ಅನ್ನೋದನ್ನ ಇಟ್ಕೊಂಡು ಅದರ ಆಧಾರದ ಮೇಲೆ ಅವರನ್ನ ಸಂಪುಟದಲ್ಲಿ ಉಳಿಸ್ಕೊಳ್ಬೇಕಾ ಅಥವಾ ಸಂಪುಟದಿಂದ ಹೊರಗಡೆ ಹಾಕಬೇಕಾ, ಆ ಸ್ಥಾನಕ್ಕೆ ಹೊಸಬರಿಗೆ ಏನಾದರೂ ಅವಕಾಶವನ್ನ ಮಾಡಿಕೊಡಬೇಕಾ, ಇದೆಲ್ಲದರ ಬಗ್ಗೆಯೂ ಸಹ ಮುಖ್ಯಮಂತ್ರಿಗಳು ಚಿಂತನೆಯನ್ನ ನಡೆಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗೆ ನೋಡಿದ್ರೆ ವೀಕ್ಷಕರೇ, ಎರಡೂವರೆ ವರ್ಷಗಳ ಕಾಲ ಸಂಪುಟ ಪುನರಚನೆ ಆಗಲ್ಲ ಅನ್ನುವ ಮಾತಿತ್ತು. ಯಾಕೆಂದ್ರೆ ಎರಡೂವರೆ ವರ್ಷ ಎರಡೂವರೆ ವರ್ಷ ಅಂತ ಡಿವೈಡ್ ಮಾಡಿಟ್ಕೊಂಡ್ರೆ ಸಚಿವರಿಗೂ ಸಹ ತಮ್ಮ ಇಲಾಖೆಯನ್ನ ಒಂದು ಸುದೀರ್ಘವಾಗಿ ಸ್ವಲ್ಪ ಟೈಮ್ ಕೊಟ್ಟ ಹಾಗೆ ಆಗುತ್ತೆ, ಅವರು ತಮ್ಮ ಇಲಾಖೆಯನ್ನ ಮತ್ತೊಂದಿಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡಲಿಕ್ಕೆ ಅನ್ನುವ ರೀತಿಯಾದಂಥ ಚರ್ಚೆಗಳಿತ್ತು. ಆದರೆ ಎರಡೇ ವರ್ಷಕ್ಕೆ ಒಂದಷ್ಟು ಜನ ಸಚಿವರುಗಳ ಬಗ್ಗೆ ಬೇರೆ ರೀತಿಯಾದಂತಹ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರು ಸರಿಯಾಗಿ ಬಹಳ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇಲ್ಲ ಅನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತು ತಮ್ಮ ತಮ್ಮ ಇಲಾಖೆಗಳನ್ನ ಎಫೆಕ್ಟಿವ್ ಆಗಿ ಅವರು ನಿಭಾಯಿಸ್ತಾ ಇಲ್ಲ ಅನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದು ನೇರಾನೇರವಾಗಿ ಸರ್ಕಾರದ ಮೇಲೆ ವ್ಯತಿರಿಕ್ತವಾದಂತಹ ಪರಿಣಾಮ ಬೀರಬಹುದಾದಂತಹ ಹಿನ್ನೆಲೆಯಲ್ಲಿ ಈಗ ಸಂಪುಟ ಪುನರ್ರಚನೆಯ ಒಂದು ದೊಡ್ಡದಾಗಿರ್ತಕ್ಕಂಥ ಒಂದು ಸಾಹಸಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೈ ಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಸಂಪುಟ ಪುನರ್ರಚನೆಯಾದ್ರೆ ಈಗಿರ್ತಕ್ಕಂಥ ಸಚಿವರು ಯಾರೆಲ್ಲ ತಮ್ಮ ಸಚಿವ ಸ್ಥಾನವನ್ನ ಕಳೆದುಕೊಳ್ತಾರೆ, ಯಾರೆಲ್ಲ ಸಚಿವ ಸ್ಥಾನವನ್ನ ಅಲಂಕರಿಸ್ತಾರೆ, ಸಚಿವರಾಗಿ ಪದೋನ್ನತಿಯನ್ನು ಪಡ್ಕೊಳ್ತಾರೆ ಅನ್ನುವಂಥದ್ದು. ಯಾವಾಗ ಈ ಸಚಿವ ಸಂಪುಟ ಪುನರ್ರಚನೆಯ ವಿಚಾರ ಸುದ್ದಿಗೆ ಬರುತ್ತೋ ಆಗೆಲ್ಲವೂ ಸಹ ಆಕಾಂಕ್ಷಿಗಳು ನಿದ್ದೆಯಿಂದ ಎದ್ದು ಕೂತು ಬಿಡ್ತಾರೆ.
ಲಾಭಿ ಶುರು ಮಾಡ್ತಾರೆ. ಡೆಲ್ಲಿ ಹೈಕಮಾಂಡ್ ನಾಯಕರಿಂದ ಹಿಡಿದು ರಾಜ್ಯ ಕಾಂಗ್ರೆಸ್ ನಾಯಕರಿಂದ ನಾಯಕರವರೆಗೂ ಸಹ ಅವರ ಮನೆ ಬಾಗಿಲಿಗೆ ಹೋಗಿ ನಮಗೆ ಈ ಸಲ ಅವಕಾಶ ಮಾಡಿಕೊಡಿ, ನಮ್ಮ ಸಮುದಾಯ ಗಟ್ಟಿ ಇದೆ, ಸಮುದಾಯಕ್ಕೆ ತಾವು ಪ್ರಾಶಸ್ತ್ಯ ಕೊಡಬೇಕು, ನನಗೆ ಪ್ರಾಶಸ್ತ್ಯ ಕೊಡಬೇಕು, ನಾನು ಇಷ್ಟಿಷ್ಟು ಬಾರಿ ಗೆದ್ದಿದ್ದೀನಿ, ನಾನು ಇಷ್ಟಿಷ್ಟು ಕೆಲಸ ಮಾಡಿದ್ದೀನಿ ಪಕ್ಷಕ್ಕೋಸ್ಕರ, ಕಳೆದ ಬಾರಿ ಪಕ್ಷಕ್ಕೋಸ್ಕರ ಇಷ್ಟೆಲ್ಲ ಕೆಲಸ ಮಾಡ್ಕೊಂಬಂದು ಆ ಕ್ಷೇತ್ರದಲ್ಲಿ ಗೆದ್ದಿದ್ದೀನಿ, ಈ ರೀತಿಯಾದಂಥ ತಮ್ಮದೇ ವರಸೆಗಳನ್ನು ಶುರು ಮಾಡ್ತಾರೆ. ಸೊ ಹಾಗಾಗಿ ಈಗ ಸಂಪುಟ ಪುನರ್ರಚನೆಯ ಹಿನ್ನೆಲೆಯಲ್ಲಿ ಸಚಿವಾಕಾಂಕ್ಷಿಗಳ ಒಂದಷ್ಟು ಕಾರ್ಯವೈಖರಿಯು ಸಹ ಒಂದು ಸ್ವಲ್ಪ ಫಾಸ್ಟ್ ಆಗಬಹುದಾದಂತಹ ಸಾಧ್ಯತೆ ಇದೆ.